ಎಲ್ಲರಿಗೂ ಶಾಹಿನ್ ಎಜುಕೇಷನ್ ಚಾನಲ್ಗೆ ಸ್ವಾಗತ. ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೋಡ್ರಿ, ಈ ದಿನ ಈ ವಿಡಿಯೋದಲ್ಲಿ ನಾನು ಏನು ಮಾಡ್ಬೇಕಂತ ಮಾಡೇನಪ್ಪ ಅಂದರೆ, ಆರರಿಂದ ಹನ್ನೆರಡನೇ ತರಗತಿಯಲ್ಲಿರುವಂತಹ ಸಮಾಜ ವಿಜ್ಞಾನ ಅಂದರೆ ಇತಿಹಾಸಕ್ಕೆ ಸಂಬಂಧಪಟ್ಟಂಗೆ ರಿವಿಷನ್ ಕ್ಲಾಸ್ ಇದು. ನಾವೊಂದು ಸ್ವಲ್ಪ ಕ್ವಶನನ್ನು ಹೇಳ್ತೀನಿ, ನೀವು ಒಂದು ಐದು ಸೆಕೆಂಡಲ್ಲ ಮೂರು ಸೆಕೆಂಡ್ ಟೈಮ್ ಕೊಡ್ತೀನಿ. ಅದರಲ್ಲಿ ನೀವು ಕಮೆಂಟ್ ಬಾಕ್ಸಲ್ಲಿ ಉತ್ತರ ತಿಳಿಸ್ರಿ, ನಾನು ಉತ್ತರ ಹೇಳ್ಕೊತಾ ಹೋಗ್ತೀನಿ ರೀ ಕ್ವಶನ್ ಕೇಳಿ. ಇದರಲ್ಲಿ ಎಲ್ಲ ರೀತಿಯ ಪ್ರಶ್ನೆಗಳಿರ್ತವೆ. ಅಂದರೆ ಆರನೇ ತರಗತಿ ಅಂದರೆ ಹತ್ತನೇ ಹನ್ನೆರಡನೇ ತರಗತಿ ತನಕನೂ ಪ್ರಶ್ನೆ ಇರ್ತದೆ. ವಿಡಿಯೋನ ಎಂಡ್ ತನಕ ನೋಡ್ರಿ. ನೋಡ್ರಿ, ಈ ಸ್ಟಡಿ ರಿಲೇಟೆಡ್ ವಿಡಿಯೋ ನಾನು ಎಲ್ಲರಿಗೂ ಬೋರ್ ಆಗ್ತದೆ, ಎಲ್ಲರೂ ನೋಡೋಂಗಿಲ್ಲ. ಕಾಮಿಡಿ ನೋಡೋದು, ಮೂವಿ ನೋಡೋದು ಮಾಡ್ತೀರಿ. ಯಾರೆಲ್ಲ ಈ ಸ- ಆ, ಸ್ಪರ್ಧಾತ್ಮಕ ಪರೀಕ್ಷೆಗೆ ರೆಡಿ ಆಗಾಕತ್ತೀರಿ, ಎಜುಕೇಷನ್ ರಿಲೇಟೆಡ್ ವಿಡಿಯೋಸ್ ನಿಮ್ಗೆ ಯೂಸ್ ಆಗಂಗೆ ಅನ್ಸಿತ್ತಪ್ಪ ಅಂದ್ರೆ ಒಂದು ಸ್ವಲ್ಪ ಕ- ಕೊನೆ ತನಕ ನೋಡ್ಬೇಕ್ರಿ. ಯಾಕಂದ್ರೆ ನಾವು ಕೂಡ ಒಂದು ಸ್ವಲ್ಪ ಎಫರ್ಟ್ ಹಾಕಿ ಎಲ್ಲ ಪ್ರಶ್ನೆಗಳನ್ನು ತೆಗೆದು ವಿಡಿಯೋ ಮಾಡಿರ್ತೀವಿ ಅಂದರೆ ಒಂದು ಸ್ವಲ್ಪ ಕೊನೆ ತನಕ ನೋಡ್ಬೇಕ್ರಿ. ಮತ್ತು ನಿಮಗೆ ವಿಡಿಯೋ ಇಷ್ಟ ಆದ್ರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿರಿ, ಮತ್ತು ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ನಡ್ರಿ, ನಿಮ್ಮ ಟೈಮನ್ನು ವೇಸ್ಟ್ ಮಾಡದೆ ಪ್ರಶ್ನೆಗಳನ್ನು ಕೇಳ್ಕೊತಾ ಹೋಗ್ತೀನಿ. ನೀವು ಗೊತ್ತಿದ್ದರೆ ಉತ್ತರವನ್ನು ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಮತ್ತು ಆ ಪ್ರಶ್ನೆಗೆ ಸಂಬಂಧಪಟ್ಟಿರುವಂತಹ ಒಂದು ಸ್ವಲ್ಪ ವಿವರ ವಿವರವಾದ ಮಾಹಿತಿಯನ್ನು ಕೂಡ ಈ ವಿಡಿಯೋದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. ಇದು ಭಾಗ ಒಂದ ವ- ಒಂದಾದ ಕಾರಣ ಇದರಲ್ಲಿ ಹತ್ತು ಪ್ರಶ್ನೆಗಳನ್ನು ತಗೊಂಡಿನಿ. ಇದೇ ರೀತಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿ ನೆಕ್ಸ್ಟ್ ಮಾಡ್ರಂದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿದ್ರೆ ನಾನು ಭಾಗ ಎರಡು ಕೂಡ ಈ ರೀತಿ ಪ್ರಶ್ನೆಗಳನ್ನು ತರ್ತೀನಿ. ಇದು ನಿಮ್ಮದು T E T, G P S T R, H S T R ಯಾವುದೇ ಸ್ಪರ್ಧಾತ್ಮಕ ಪರೀಕ್ಷೆ ಪರೀಕ್ಷೆಗಳಲ್ಲಿ ರಿಪೀಟ್ ಪ್ರಶ್ನೆ ಬರಬಹುದು. ಒಂದು ಸ್ವಲ್ಪ ನೀವು ಎಷ್ಟು ಓದಿವಂತ ಹೇಳಿ ಕೂಡ ಇದರಲ್ಲಿ ನೀವು ಟೆಸ್ಟ್ ಮಾಡ್ಕೋಬಹುದು. ಬರ್ರಿ, ಒಂದನೇ ಪ್ರಶ್ನೆ. ಹದಿನೆಂಟುನೂರ ಐವತ್ತೇಳರಲ್ಲಿ ಮುನ್ ಮುಂಡರಗಿಯಲ್ಲಿ ಬ್ರಿಟಿಷರ ವಿರುದ್ಧ ನಡೆದ ಸಶಸ್ತ್ರ ದಂಗೆಯ ಮುಂದಾಳತ್ವವನ್ನು ಯಾ ವಹಿಸಿದವರು ಯಾರು ಅಂತ ಹೇಳಿ ಪ್ರಶ್ನೆ ಅದ. ಆಪ್ಷನ್ಸ್ ನೋಡ್ರಿ. ಒಂದು ಮೂರು ಸೆಕೆಂಡ್ ಟೈಮ್ ಕೊಡ್ತೀನಿ ರೀ, ಒಂದು ಸ್ವಲ್ಪ ಆಪ್ಷನ್ ನೋಡಿಕೊಂಡು ಉತ್ತರವನ್ನು ಹೇಳ್ರಿ. ನಿಮಗೆ ಅರ್ಥ ಕ್ವಶನ್ ಆನ್ಸರ್ ಗೊತ್ತಾಗ್ಯದಂತ ಅನ್ಕೋತೀನಿ. ಆನ್ಸರ್ ಬಂದ್ಬಿಟ್ಟು ಭೀಮ್ರಾವ್. ನೋಡ್ರಿ, ಈ ಭೀಮ್ರಾವ್ ಅವ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ನೋಡೋಣ ವಿವರಣವಾಗಿ. ಆ, ಕ್ರಿಸ್ತ ಶಕ ಹದಿನೆಂಟುನೂರ ಐವತ್ತೇಳರಲ್ಲಿ ಮುಂಡ ಆ, ಮುಂಡರಗಿರಿಯಲ್ಲಿ ಬ್ರಿಟಿಷರ ವಿರುದ್ಧ ನಡೆದ ಸಶಸ್ತ್ರ ದಂಗೆಯ ಮುಂದಾಳತ್ವವನ್ನು ಭೀಮರಾಯ್ ಅವರು ವಹಿಸ್ಕೊಂಡಿರ್ತಾರ್ರಿ. ನೋಡ್ರಿ, ಹದಿನೆಂಟುನೂರ ಐವತ್ತೇಳರಲ್ಲಿ ಮುಂಡರಗಿಯಲ್ಲಿ ನಡೆದಿರುವಂತಹ ದಂಗೆಯಲ್ಲಿ ಆ, ಭೀಮರಾಯ್ ಅವರು ಏನಪ್ಪಾ ಅಂದ್ರೆ ಮುಂದಾಳತ್ವವನ್ನು ವಹಿಸ್ಕೊಂಡಿರ್ತಾರೆ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ ಇಲ್ಲಿ, ಫಾರ್ವರ್ಡ್ ಬ್ಲಾಕ್ ಅನ್ನು ಸ್ಥಾಪಿಸಿದವರು ಯಾರು ಅಂತ ಹೇಳಿ ಪ್ರಶ್ನೆ ಅದ. ನೋಡ್ರಿ, ಇದನ್ನು ಕೂಡ ನಿಮ್ಗೆ ಆನ್ಸರ್ ಗೊತ್ತಿದ್ರೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸ್ರಿ. ಆನ್ಸರ್ ಬಂದ್ಬಿಟ್ಟು ಸುಭಾಷ್ ಚಂದ್ರ ಬೋಸ್. ನೋಡ್ರಿ, ಅ- ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರಲ್ಲಿ ನಮ್ಮ ಸುಭಾಷ್ ಚಂದ್ರ ಬೋಸ್ ಅವ್ರು ಏನಪ್ಪಾ ಅಂದ್ರೆ ಪ್ರಾವರ್ಡ್ ಫಾರ್ವರ್ಡ್ ಬ್ಲಾಕ್ ಅನ್ನ ಸ್ಥಾಪನೆಯನ್ನ ಮಾಡ್ತಾರ್ರಿ. ನೋಡ್ರಿ, ಫಾರ್ವರ್ಡ್ ಬ್ಲಾಕ್ ಅನ್ನ ಏನಪ್ಪಾ ಅಂದ್ರೆ ಸುಭಾಷ್ ಚಂದ್ರ ಬೋಸ್ ಅವ್ರು ಎಷ್ಟರೊಳಗೆ ಸ್ಥಾಪನೆ ಮಾಡ್ತಾರಂದ್ರೆ ಹತ್ತೊಂಬತ್ತು ನೂರ ಮೂವತ್ತೊಂಬತ್ತರೊಳಗೆ ಸ್ಥಾಪನೆಯನ್ನ ಮಾಡ್ತಾರ. ನೆಕ್ಸ್ಟ್ ಪ್ರಶ್ನೆ ಬಂದ್ಬಿಟ್ಟು, ಸರ್ ಸೈಯದ್ ಅಹಮದ್ ಖಾನ್ರಿಂದ ಪ್ರಾರಂಭಿಸಲ್ಪಟ್ಟ ಚಳುವಳಿ ಯಾವುದು?
ಆನ್ಸರ್ ಬಂದ್ಬಿಟ್ಟು ಅಲಿಗಢ ಚಳುವಳಿ. ಅಲಿಗಢ ಚಳುವಳಿ. ನೋಡ್ರಿ, ಸರ್ ಸೈಯದ್ ಅಹಮದ್ ಖಾನ್ ಅವರು ಅಲಿಗಢ ಚಳುವಳಿಯನ್ನ ಎಷ್ಟರಲ್ಲಿ ಮಾಡ್ತಾರಪ್ಪ ಅಂದ್ರ ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ಅವರು ಈ ಚಳುವಳಿಯನ್ನ ಪ್ರಾರಂಭಿಸ್ತಾರ. ಈ ಡೇಟ್ ಕೂಡ ನೀವು ಒಂದ್ ಕಡೆ ಬರ್ದಿಡ್ಬೇಕ್ರಿ. ಸರ್ ಸೈಯದ್ ಅಹಮದ್ ಖಾನ್ ಅವರು ಅಲಿಗಢ ಚಳುವಳಿಯನ್ನ ಹದಿನೆಂಟುನೂರ ಎಪ್ಪತ್ತೈದರಲ್ಲಿ ಸ್ಟಾರ್ಟ್ ಮಾಡ್ತಾರೆ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ. ಕ್ವಶನ್, ಪಂಚ ಪ್ರಧಾನರೆಂಬ ಮಂತ್ರಿಮಂಡಲ ಇವರ ಆಳ್ವಿಕೆಯಲ್ಲಿತ್ತು. ಯಾರ ಆಳ್ವಿಕೆಯಲ್ಲಿ ಪಂಚಪ್ರಧಾನರೆಂಬ ಮಂತ್ರಿಮಂಡಲ ಮಂತ್ರಿಮಂಡಲದ ಆಳ್ವಿಕೆ ಇತ್ತು ಅಂಥೇಳಿ ಆಪ್ಷನ್ಸ್ ಅದ ನೋಡ್ರಿ ಇಲ್ಲಿ. ಆನ್ಸರ್ ಬಂದ್ಬಿಟ್ಟು ದ್ವಾರ ಸಮುದ್ರದ ಹೊಯ್ಸಳರು. ಇವರ ಕಾಲದಲ್ಲಿ ಏನಪ್ಪಾ ಅಂದ್ರೆ ಪಂಚಪ್ರಧಾನರೆಂಬ ಮಂತ್ರಿಮಂಡಲದ ಆಳ್ವಿಕೆ ಇತ್ತು. ಅದೇ ರೀತಿಯಾಗಿ ಹೆಚ್ಚಿನದ ಮಾಹಿತಿ ನಿಮ್ಗೆ ಬೇಕಪ್ಪ ಅಂದ್ರೆ ಅಷ್ಟದಿಗ್ಗಜರು ಯಾರ ಕಾಲದಲ್ಲಿ ಇದ್ರಪ್ಪ ಅಂದ್ರೆ ಶ್ರೀಕೃಷ್ಣ ದೇವರಾಯನ ಆಸ್ಥಾನದಲ್ಲಿದ್ದರು. ಅಷ್ಟಪ್ರಧಾನರು ಯಾರ ಕಾಲದಲ್ಲಿದ್ರಪ್ಪ ಅಂದ್ರೆ ಶಿವಾಜಿಯ ಆಸ್ಥಾನದಲ್ಲಿದ್ದರು. ನವಮಣಿಗಳು ಯಾರ ಆಸ್ಥಾನದಲ್ಲಿದ್ರು ಅಂದ್ರೆ ಅಕ್ಬರ್ನ ಆಸ್ಥಾನದಲ್ಲಿದ್ದರು. ಅಠಾರ ಕಚೇರಿ ಯಾರ ಆಸ್ಥಾನ ಯಾರ ಆಸ್ಥಾನದಲ್ಲಿತ್ತಪ್ಪ ಅಂದ್ರೆ ಚಿಕ್ಕ ದೇವರಾಯ ಒಡೆಯರ ಆಸ್ಥಾನದಲ್ಲಿ ಅಟಾರ ಕಚೇರಿನ ನಾವು ಕಾಣ್ಬೋದು. ಈ ಪ್ರಶ್ನೆಗೆ ಸಂಬಂಧಪಟ್ಟಂಗೆ ಒಂದು ಸ್ವಲ್ಪ ಹೆಚ್ಚಿನ ಮಾಹಿತಿ ಕೂಡ ನಾವು ತಿಳ್ಕೊಂಡೆವು. ನೆಕ್ಸ್ಟ್ ಪ್ರಶ್ನೆ, ಶಿವಾಜಿಯ ಪಟ್ಟಾಭಿಷೇಕ ನಡೆದ ಸ್ಥಳ. ಆಪ್ಷನ್ಸನ್ನು ನೋಡ್ರಿ, ಕಮೆಂಟ್ ಬಾಕ್ಸಲ್ಲಿ ಆನ್ಸರನ್ನು ತಿಳಿಸ್ರಿ. ನೋಡ್ರಿ, ಆನ್ಸರ್ ಬಂದ್ಬಿಟ್ಟು ರಾಯಗಢ. ಅದು ರಾಯಗಢ ಬಗ್ಗೆ ಒಂದು ಸ್ವಲ್ಪ ಮಾಹಿತಿಯನ್ನು ತಿಳ್ಕೊಳ್ಳಮ್ಮ. ಹದಿನಾರು ನೂರ ಎಪ್ಪತ್ನಾಲ್ಕು ಜೂನ್ ಹದಿನಾರರಂದು ರಾಯಗಢದಲ್ಲಿ ಶಿವಾಜಿಯ ಪಟ್ಟಾಭಿಷೇಕ ನಡೀತದ. ಅವಾಗಿಂದ ಶಿವಾಜಿಯವ್ರಿಗೆ ಏನಂತ ಬಿರುದು ಬರ್ತದಪ್ಪ ಅಂದ್ರೆ ಛತ್ರಪತಿ ಶಿವಾಜಿ ಅಂತ ಹೇಳಿ ಬಿರುದು ಬರ್ತದ್ರಿ. ನೆಕ್ಸ್ಟ್ ಪ್ರಶ್ನೆ ನೋಡೋಣ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಯವನ ರಾಜ್ಯ ಸ್ಥಾಪನಾಚಾರ್ಯ ಎಂಬ ಬಿರುದು ಹೊಂದಿದ್ದ ವಿಜಯನಗರದ ದೊರೆ ಯಾರು? ಆಪ್ಷನ್ಸ್ ಅನ್ನ ನೋಡಿ ಆನ್ಸರ್ ಅನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ತಿಳಿಸಿ. ಆನ್ಸರ್ ನಿಮ್ಗೆ ಗೊತ್ತದ ಅನ್ಕೋತೀನಿ. ಆನ್ಸರ್ ಬಂದ್ಬಿಟ್ಟು ಕೃಷ್ಣ ದೇವರಾಯ. ಕೃಷ್ಣ ದೇವರಾಯನಿಗೆ ಯವನ ರಾಜ್ಯ ಸ್ಥಾಪನಾಚಾರ್ಯ ಎಂಬ ಬಿರುದು ಇತ್ತು. ಅದು ಆ ಬಿರುದು ಬರಲು ಕಾರಣ ಏನಪ್ಪಾ ಅಂದ್ರೆ ಅದರ ಹಿಂದಿನ ಒಂದು ಸ್ವಲ್ಪ ವಿವರಣೆನ ತಿಳ್ಕೊಳ್ಳೋಣ. ಗುಲ್ಬರ್ಗಾ ಕದನದಲ್ಲಿ ಬೀದರ್ನ ಅಮೀರ್ ಅಮೀರ ಬರೀದನನ್ನು ಏನು ಮಾಡ್ತಾರಪ್ಪ ಅಂದ್ರೆ ಇವರು ಸೋಲಿಸಿ ವಲಿಯುಲ್ಲಾನನ್ನು ಬಿಡುಗಡೆಗೊಳಿಸಿ ಬಹು ಬಹುಮನಿ ಸಿಂಹಾಸನವನ್ನೇರಿಸ್ತಾರ. ಆದ ಕಾರಣ ಕೃಷ್ಣ ದೇವರಾಯನಿಗೆ ಏನಪ್ಪಾ ಅಂದ್ರೆ ಯವನ ರಾಜ್ಯ ಸ್ಥಾಪನಾಚಾರ್ಯ ಅಂತ ಹೇಳಿ ಬಿರುದು ಬರ್ತದ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಬಸವೇಶ್ವರರು ಸ್ಥಾಪಿಸಿದ ಸಿದ್ಧಾಂತ. ನೋಡ್ರಿ, ಆಪ್ಷನ್ಸ್ ಅನ್ನ ನೋಡ್ರಿ. ಬಸವೇಶ್ವರವರು ಪ್ರತಿಪಾದಿಸಿದ ಸಿದ್ಧಾಂತ ಇದು T E T H S T R G P S T R ಇವು ನಾಲ್ಕು ಸಿದ್ಧಾಂತಗಳು ಏನು ಮಾಡ್ತಾರಪ್ಪ ಅಂದರೆ ನಿಮಗೆ ಹೊಂದಿಸಿ ಬರೆಯರಲ್ಲಿ ಕೇಳಿ ನೀವು ಕರೆಕ್ಟಾದ ಆನ್ಸರ್ ಮಾಡ್ರಿ ಅಂತ ಹೇಳಿ ಕೇಳಿರ್ತಾರೆ. ಅದಕ್ಕೆ ನಿಮಗೆ ಎಲ್ಲ ಇದು ಗೊತ್ತಿರ್ಬೇಕ್ರಿ. ಶಕ್ತಿ ವಿಶಿಷ್ಟಾದ್ವೈತ್ವ ಅಂದ್ರೆ ನಮಗೆ ಬ ಬಸವೇಶ್ವರರಪ್ಪ ಏನು ಏನಂತ ಕರಿತೀವಪ್ಪ ಅಂದ್ರೆ ಕರ್ನಾಟಕದ ಮಾರ್ಟಿನ್ ಲೂಥರ್ ಅಂತ ಹೇಳಿ ನಾವು ಬಸವೇಶ್ವರ ಅವರಿಗೆ ಕರಿತೀವಿ. ಅವರು ಸ್ಥಾಪಿಸಿದ ಅವರು ಸಿ ಅವರು ಪ್ರತಿಪಾದಿಸಿದ ಸಿದ್ಧಾಂತ ಯಾವುದಪ್ಪ ಅಂದ್ರೆ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ಇದ್ರ ಬಗ್ಗೆ ಇನ್ನೊಂದು ಸ್ವಲ್ಪ ವಿವರಣೆ ತಿಳ್ಕೊಳ್ಳಂಬ್ರಿ. ಅದ್ವೈತ ಸಿದ್ಧಾಂತವನ್ನ ಶಂಕರಾಚಾರ್ಯರು ಆ, ಶಂಕರಾಚಾರ್ಯ ಸಿದ್ಧಾಂತ, ಅದ್ವೈತ ಸಿದ್ಧಾಂತ, ಮಧ್ವಾಚಾರ್ಯ ಸಿದ್ಧಾಂತ, ದ್ವೈತ ಸಿದ್ಧಾಂತ, ರಾಮಾನುಜಾಚಾರ್ಯ ಸಿದ್ಧಾಂತ, ವಿಶಿಷ್ಟಾದ್ವೈತ ಸಿದ್ಧಾಂತ. ಅದೇ ರೀತಿ ಬಸವಣ್ಣನವ್ರದ್ದು ಯಾವ್ದಪ್ಪ ಅಂದ್ರೆ ಶಕ್ತಿ ವಿಶಿಷ್ಟಾದ್ವೈತ ಸಿದ್ಧಾಂತ. ಈ ನಾಲ್ಕು ಸಿದ್ಧಾಂತ ಯಾರು ಪ್ರತಿಪಾದಿಸಿದ್ರಪ್ಪ ಅಂದ್ರೆ ನಿಮ್ಗೆ ಗೊತ್ತಿರ್ಬೇಕ್ರಿ. ನಾಲ್ಕು ಸಿದ್ಧಾಂತದ ಬಗ್ಗೆ ನಿಮಗೆ ಗೊತ್ತಿರ್ಬೇಕು. ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ ಬನ್ನಿ ಸದ್ದ. ನೆಕ್ಸ್ಟ್ ಪ್ರಶ್ನೆ, ಕನ್ನಡದಲ್ಲಿ ಉಪಲಬ್ಧವಿರುವ ಮೊದಲ ಸಾಹಿತ್ಯ ಕೃತಿ ಯಾವುದು ಅಂಥೇಳಿ ಪ್ರಶ್ನೆ ಅದ. ಆಪ್ಷನ್ಸ್ ಅನ್ನ ನೋಡ್ರಿ ಒಂದ್ಸಲ. ಉತ್ತರ ಬಂದ್ಬಿಟ್ಟು ಏನಪ್ಪಾ ಅಂದ್ರ ವಡ್ಡಾರಾಧನೆ ಉತ್ತರ ಆಗ್ತದ ನೋಡ್ರಿ. ಇದ್ರ ಬಗ್ಗೆ ವಿವರಣೆ ಏನಪ್ಪಾ ಅಂದ್ರ ನೋಡ್ರಿ, ಆಪ್ಷನ್ ನೋಡಿದ ತಕ್ಷಣ ನಿಮ್ಗೆ ಆನ್ಸರ್ ಗೊತ್ತಾಗೈತೆ ಅಂತ ಅನ್ಕೋತೀನಿ. ಕಮೆಂಟ್ ಮೂಲಕ ತಿಳಿಸ್ರಿ. ನೆಕ್ಸ್ಟ್ ನೋಡ್ರಿ, ಇದ್ರ ಇದ್ರ ಬಗ್ಗೆ ಒಂದ್ ಸ್ವಲ್ಪ ವಿವರಣೆಯನ್ನ ನಾವು ತಿಳ್ಕೊಳಮ್ರಿ. ಈ ವಡ್ಡಾರಾಧನೆ ಕನ್ನಡದಲ್ಲಿ ಉಪಲಬ್ಧವಿರುವ ಏನಪ್ಪಾ ಅಂದ್ರೆ ಮೊದಲ ಗದ್ಯ ಸಾಹಿತ್ಯ ಕೃತಿಯಾಗಿದೆ. ಇದನ್ನ ಯಾರು ರಚಿಸಿದ್ರಂದ್ರೆ ಶಿವಕೊಟ್ಟಾಚಾರ್ಯರು ಈ ವಡ್ಡಾರಾಧನೆ ಕೃತಿಯನ್ನ ರಚನೆ ಮಾಡ್ತಾರ. ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ನವ ಮೈಸೂರು ರಾಜ್ಯದ ಮೊದಲ ಮುಖ್ಯಮಂತ್ರಿ ಯಾರಾಗಿದ್ದರು? ಆಪ್ಷನ್ಸ್ ಅನ್ನ ನೋಡ್ರಿ, ಕಮೆಂಟ್ ಮೂಲಕ ಆನ್ಸರ್ ಅನ್ನ ತಿಳಿಸ್ರಿ. ನೋಡ್ರಿ, ಆನ್ಸರ್ ಬಂದ್ಬಿಟ್ಟು ಎಸ್ ನಿಜಲಿಂಗಪ್ಪ ಅವರು. ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ ಅಂದ್ರೆ ಮತ್ತೆ ನೆಕ್ಸ್ಟ್ ಮುಂದುವರೆದು ಹತ್ತೊಂಬತ್ತು ನೂರ ಎಪ್ಪತ್ಮೂರರಲ್ಲಿ ಕರ್ನಾಟಕ ಏಕೀಕರಣವಾದಾಗ ಇದ್ದ ಮೊಟ್ಟ ಮೊದಲ ಮುಖ್ಯಮಂತ್ರಿ ಯಾರಪ್ಪ ಅಂದ್ರೆ ದೇವರಾಜ್ ಅರಸ್ ಅವರು. ನೆಕ್ಸ್ಟ್ ಪ್ರಶ್ನೆ, ಮ್ಯಾನ್ಮಾರ್ ಈ ದೇಶದ ಈಗಿನ ಹೆಸರು? ನೋಡ್ರಿ, ಒಂದು ಸ್ವಲ್ಪ ಆಪ್ಷನ್ ಅನ್ನ ನೋಡ್ಕೋರಿ. ಮೊದಲ ಈ ದೇಶಕ್ಕೆ ಮ್ಯಾನ್ಮಾರ್ ಅಂತ ಹೇಳಿ ಹೆಸರಿತ್ತು, ಆದ್ರೆ ಈಗಿನ ಹೆಸರಿಗೆ ಏನಂದ್ರೆ ಒಂದ್ ಸ್ವಲ್ಪ ಆಪ್ಷನ್ ಅದ ನೋಡ್ರಿ ಇಲ್ಲಿ. ಆನ್ಸರ್ ಬಂದ್ಬಿಟ್ಟು ಬರ್ಮಾ. ಬರ್ಮಾದ ಮೊದಲ ಹೆಸರು ಮ್ಯಾನ್ಮಾರ್. ಮ್ಯಾನ್ಮಾರ್. ಪ್ರಾಚೀನ ಕಾಲದಲ್ಲಿ ಬರ್ಮಾ ಎಂಬ ಹೆಸರಿದ್ದ ನಗರವು ಹತ್ತೊಂಬತ್ತು ನೂರ ಎಂಬತ್ತೊಂಬತ್ತರಲ್ಲಿ ಅಲ್ಲಿನ ಮಿಲಿಟರಿ ಸರ್ಕಾರವು ಮ್ಯಾನ್ಮಾರ್ ಎಂದು ಬದಲಾಯಿಸಿತು. ನೋಡ್ರಿ, ಇದ್ರ ಬಗ್ಗೆ ಒಂದು ಸ್ವಲ್ಪ ಮಾಹಿತಿ. ಈ ವಿಡಿಯೋ ಇಷ್ಟ ಆದ್ರೆ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ, ಕಮೆಂಟ್ ಮಾಡೋದ್ ಮೂಲಕ ತಿಳಿಸ್ರಿ. ಈ ಈ ಪ್ರಶ್ನೆ ನಿಮಗೆ ಯೂಸ್ ಆದ್ರೆ ಕಮೆಂಟ್ ಮೂಲಕ ತಿಳಿಸ್ರಿ, ಯಾಕಂದರೆ ನೆಕ್ಸ್ಟ್ ಇದೇ ರೀತಿ ಪ್ರಶ್ನೆಗಳು ಮಾಡೋಕೆ ನಾನು ಟ್ರೈ ಮಾಡ್ತೀನಿ. ಎಲ್ಲರಿಗೂ ಆಲ್ the best.